ಓಕೆ, ಕಾಂತಿ ಶೆಟ್ಟಿ ಅವರೇ, ನೀವು JDS ಜೊತೆ ಸೇರ್ಕೊಂಡು ನಿಮ್ಮ ಕ್ಯಾಂಡಿಡೇಟನ್ನು ಆರಿಸ್ಕೊಂಡು ಬರೋದಕ್ಕೆ ರಾಜ್ಯಸಭೆಗೆ ಇಷ್ಟೆಲ್ಲ ಪ್ರಯತ್ನ ಮಾಡ್ತಾ ಇದ್ದೀರಿ, ಕೋಟಿ ಕೋಟಿ ಸುರಿತಾ ಇದ್ದೀರಿ, ಬೆದರಿಕೆಯನ್ನು ಹಾಕ್ತಾ ಇದ್ದೀರಿ ಫೋನ್ ಮೂಲಕ, ED CBI ಎಲ್ಲವನ್ನ ಕೂಡ ಬಿಡ್ತೀವಿ ಅನ್ನುವಂತಹ ಬೆದರಿಕೆ ಇದೆ.
ಹಾಸ್ಯಾಸ್ಪದ ಅನಿಸ್ತಾ ಇದೆ ಒಂದು.
ಯಾಕೆ?
ಎರಡನೇ ಅಲ್ಲ, ED IT ಎಲ್ಲ ಫೋನ್ ಮಾಡಿಬಿಟ್ಟು ಈ ಥರ ED IT ಮಾಡೋಕ್ಕೆ ಸಾಧ್ಯ ಇದೆಯಾ? ನಾಲೆಜ್ ಇರೋರು ಇದನ್ನು ಮಾತಾಡಲ್ಲ ED IT ಅಂತ ಒಂದು.
ಹ್ಞೂ ಹ್ಞೂ
ಎರಡನೇದು, ಇದು ಇತಿಹಾಸನೇ ಇದೆ ಕಾಂಗ್ರೆಸ್ದು.
ಹ್ಞೂ
2016-17ಕ್ಕೆ ಇದೇ ರಾಜ್ಯಸಭೆ ವೋಟಿಂಗ್ ಆದಾಗ ಏನಾಯಿತು? 7 ಜನ ಶಾಸಕರನ್ನು ಯಾರು ಕರ್ಕೊಂಡು ಬಂದರು? ಜಮೀರ್ ಅಹಮದ್ ಇರ್ಬೋದು, ಅಖಂಡ ಶ್ರೀನಿವಾಸ ಮೂರ್ತಿ ಇರ್ಬೋದು, ಅಥವಾ HA Balakrishna ಅವರು ಇರ್ಬೋದು, ಅಥವಾ ಚೆಲುವರಾಯ ಸ್ವಾಮಿ ಇರ್ಬೋದು, ಅಥವಾ ಬಂಡೆ ಸಿದ್ದಣ್ಣ ಇರ್ಬೋದು.
ಹ್ಞೂ
ಇವ್ರನ್ನೆಲ್ಲ ಯಾರು ಕರ್ಕೊಂಡು ಬಂದರು ಕಾಂಗ್ರೆಸ್ ಆವಾಗ 2016-17 ರಾಜ್ಯಸಭೆ ಇದೇ ಥರ ವೋಟಿಂಗ್ ಆದಾಗ? ಇವ್ರ ಇತಿಹಾಸನೇ ಇದೆ ಇದು.
ಹ್ಞೂ
ಇದಕ್ಕೆ ನಾಂದಿ ಹಾಡಿರೋದೇ ಕಾಂಗ್ರೆಸ್. ಬೇಕಾದ್ರೆ ಒಂದು ಸ್ವಲ್ಪ ಹಿಂದೆ ಹೋಗೋಣ. 1952 ಅಲ್ಲಿ ಅಕಾಲಿದಳ ಸರ್ಕಾರ ವಜಾ ಮಾಡಿರುವ ಇತಿಹಾಸ ಯಾರು? 1959 ಅಲ್ಲಿ EMS Namboodiripad ಅವ್ರದ್ದು ವಜಾ ಮಾಡಿ ಕಾಂಗ್ರೆಸ್ ತಂದಿರೋದು ಯಾರು? ಇವರ ಇತಿಹಾಸನೇ ಇದು. ಇವರು ಇಷ್ಟೇ, ಬೇರೆ ಏನಿಲ್ಲ. ಇವರ ಅಭಿವೃದ್ಧಿ ಅಂತೂ ಖಂಡಿತ ಸುತರಾಮ್ ಮಾಡಲ್ಲ. ಪ್ರತಿದಿನ ಏನಾದ್ರೂ ಈ ಥರ ಒಂದು ಹೇಳ್ತಾರೆ. ಈಗ ರವಿ ಗಾಣಿಗ ಅವರು ಕಂಪ್ಲೇಂಟ್ ಮಾಡಿದಾರಲ್ಲ ಸರ್, ಗೌರ್ಮೆಂಟ್ ಯಾರ್ದಿದೆ?
ಹ್ಞೂ
ಅವ್ರದ್ದೇ ಇದೆಯಲ್ಲ.
ಹ್ಞೂ
ಯಾಕೆ ಪ್ರೂಫ್ ಕೊಟ್ಟರೆ ಇಮಿಡಿಯೇಟ್ ಆಗಿ ಹಿಡ್ದಾಕಕ್ಕಾಗಲ್ವಾ?
ಹ್ಞೂ ಹ್ಞೂ
ಯಾಕೆ ಪ್ರೂಫ್ ಕೊಡ್ತಾ ಇಲ್ಲ? ಯಾಕೆ ಬೇರೆ ಯಾರ್ದೋ ಗೌರ್ಮೆಂಟ್ ಇದೆಯಾ ಅಥವಾ ಯೋಚನೆ ಮಾಡಬೇಕು, ಪ್ರೆಸ್ ಮೀಟ್ ಮಾಡ್ಬೇಕಂತ ಏನಿದೆಯಾ? ಇಮಿಡಿಯೇಟ್ ಆಗಿ ಕರೆದು ಬಿಟ್ಟು ಕೊಡೋದಪ್ಪ, ಇಟ್ಕೊಳ್ಳೋದು.
ಹ್ಞೂ ಹ್ಞೂ
ಅವ್ರಿಗೆ ಖ್ಯಾತಿನೂ ಬರುತ್ತೆ, ಈ ಥರ ಚರ್ಚೆನೂ ಆಗಲ್ವಲ್ಲ.
ಹ್ಞೂ ಹ್ಞೂ
ಯಾಕೆ ಕೊಡ್ತಾ ಇಲ್ಲ? ಸುಮ್ಮನೆ ಹೇಳು. ಇವರಿಗೆ ಟೈಮ್ ಪಾಸ್ ಮಾಡಬೇಕು, ದಿನ ಏನಾದ್ರು ಈ ಥರದ ಡಿಸ್ಕಷನ್ ಆಗಬೇಕು. ಅಲ್ಲಿ ಜನ ಜ್ವಲಂತ ಸಮಸ್ಯೆಗಳಿದೆ, ಅದರ ಬಗ್ಗೆ ಮಾತಾಡೋದು ಬೇಡ. ನೀರಿನ ಅಭಾವ ಇದೆ, ರೈತರ ಪ್ರಾಬ್ಲಮ್ ಇದೆ, ಇದು ಬೇಡ, ಈ ಥರದ್ದೇ ಮಾಡ್ಕೊಂಡು ಹೋಗ್ಲಿ.
ಹ್ಞೂ
ಅವರಿಗೆ ಒಂದು ಭಯ ಸ್ಟಾರ್ಟ್ ಆಗಿದೆ. ರಾಜ್ಯಸಭೆ ಮತ್ತು ಲೋಕಸಭೆ ಎಲೆಕ್ಷನ್ ಬಂದಾಗ ಏನಿದ್ರು ನರೇಂದ್ರ ಮೋದಿಗೋಸ್ಕರ ಎಲ್ಲರೂ ಓಟ್ ಹಾಕ್ತಾರೆ ಅನ್ನೋದು ಗೊತ್ತಿದೆ.
ಹ್ಞೂ
ಅವರಿಗೋಸ್ಕರ ಅವರಿಗೆ ಎಲ್ಲರೂ, ನಾನೊಂದು
ಅಲ್ಲ ಅಲ್ಲ ಅಲ್ಲ
ಅಲ್ಲ ಅಲ್ಲ,
ಹೇಳ್ತಿದ್ದೀನಿ ಕೇಳಿ,
ಅಲ್ಲ, ನೀವು ಇಲ್ಲಿಂದ ಹೇಳಿ.
ಇವತ್ತು ಯಾರ ಒಂದ್ ನಿಮಿಷ ಹರೀಶ್ ಅವರೇ, ಇವತ್ತು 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 ನಾನು ಹೇಳಿ ಒಂದೇ ಒಂದು 10 ಸೆಕೆಂಡ್ಸ್.
ಅದನ್ನೇ ನಾನು ಫಿನಿಶ್ ಮಾಡ್ತೀನಿ. ಬೇಡ, ನಾನು ಅಲ್ಲಲ್ಲ, ನಾನು ಬೇಡ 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 ಬೇಡ, ನಾನು ಮಾಡ್ತೀನಿ.
ಅಲ್ಲ, ಇವತ್ತು ಯಾವುದನ್ನ ನೋಡಿ ರಾಜ್ಯ ಜನತೆ ನಿಮ್ಮಿಬ್ಬರನ್ನು ತಿರಸ್ಕಾರ ಮಾಡಿದ್ದಾರೆ?
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ, ನಾನು ಮಾತಾಡ್ತೀನಿ.
ಆಯ್ತು,
ನಿಮ್ಮ ಮೈತ್ರಿ ಅಭ್ಯರ್ಥಿನ ಯಾಕೆ ತಿರಸ್ಕಾರ ಮಾಡಿದ್ದಾರೆ?
ಅದನ್ನೇ ನಾನು ಹೇಳಿದ್ದು, ರಾಜ್ಯಸಭೆ ಮತ್ತು ಲೋಕಸಭೆ ಎಲೆಕ್ಷನ್ ಬೇರೆನೇ ಇದೆ, ಅಸೆಂಬ್ಲಿ ಎಲೆಕ್ಷನ್ ಲೋಕಲ್ ಎಲೆಕ್ಷನ್ ಬೇರೆ ಇದೆ.
ಓಕೆ, ಅವ್ರು ಮಾತಾಡಲಿ.
ಓ, ಅಂದ್ರೆ
ನೀವು ಅದರ ಬಗ್ಗೆ ಯೋಚನೆ ಮಾಡಬೇಕಾಗಿಲ್ಲ. ಮೋದಿ ಮತ್ತೊಮ್ಮೆ ಅನ್ನೋದ್ರಲ್ಲಿ ನೀವು ಸಂಶಯನೇ ಬೇಡ.
ಈಗ ರಾಜ್ಯಸಭೆಗೆ ಅಭ್ಯರ್ಥಿಯನ್ನ ಗೆಲ್ಸ್ಕೊಳ್ಳೋದಕ್ಕೆ ದುಡ್ಡು ಕೊಟ್ಟು ಕರ್ಕೊಂಬರ್ಬೇಕಾ, ವೋಟ್ ಹಾಕ್ಸ್ಕೋಬೇಕಾ?
ನೀವು ಏನೇ ಒಂದು ನಾನು ಹೇಳಿದೆ ಅಷ್ಟೇ. ನೋಡಿ ನೋಡಿ, ಇದು ಏನಾಗಿದೆ ಅಂದ್ರೆ ಅವ್ರಿಗೆ ಈಗ ಅವ್ರ ಹತ್ರ 136 ಜನ ಇದಾರಲ್ಲ ಸರ್, ಅವ್ರಿಗೆ ಭಯ ಏನಕ್ಕೆ, ಕಂಪ್ಲೇಂಟ್ ಏನಕ್ಕೆ?
ಹಾಂ ಹಾಂ
ಅವರ ಶಾಸಕರ ಬಗ್ಗೆ ಅವ್ರಿಗೆ ಧೈರ್ಯ ಇಲ್ವಾ? ಅವರ ಶಾಸಕರ ಬಗ್ಗೆ ಅವ್ರಿಗೆ ಧೈರ್ಯ ಇಲ್ವಾ?
ಅಲ್ಲ, ಪಕ್ಷೇತರರು ನಮ್ಮ ಪರವಾಗಿದ್ದಾರೆ, ನೀವು ಅವ್ರನ್ನ ಒಲಿಸ್ಕೊಳ್ಳುವಂತ.
ನೋಡಿ, ಯಾಕೆ ನೋಡಿ ನರೇಂದ್ರ ಮೋದಿಗೋಸ್ಕರ ಈಗ ಒಂದ್ ನಿಮಿಷ, ಮಹಾರಾಷ್ಟ್ರದಲ್ಲಿ ಅವರ ಅಧ್ಯಕ್ಷ ಆಗಿರೋರು, ಮಾಜಿ ಮುಖ್ಯಮಂತ್ರಿ ಆಗಿರೋರು ಯಾಕೆ ನಮ್ಮಲ್ಲಿ ಬಂದ್ರು?
ಹಾಂ,
ಅಶೋಕ್ ಚವಾಣ್ ಅವ್ರು ಬಂದ್ರು ಅಲ್ಲ. ನಾವು ಹೇಳಿದ್ದು ಆ ಥರ 10 ಎಕ್ಸಾಂಪಲ್ ಕೊಡ್ತೀನಿ.
ಇಲ್ಲ, ನಾನು ಇಲ್ಲಿಂದ ಮಾತಾಡೋಣ ಮೇಡಮ್, ನೀವು ಬೇರೆ ಎಲ್ಲೆಲ್ಲ ಹೋಗ್ತೀರಿ.
ಅಲ್ಲ, ನಾನು ಹೇಳಿದ್ದು ನರೇಂದ್ರ ಮೋದಿಗೋಸ್ಕರ ಯಾರು ಬೇಕಾದ್ರೂ ಓಟ್ ಹಾಕ್ಬೋದು, ಯಾರಿಗೊತ್ತು ಪಕ್ಷೇತರವರು ಓಟ್ ಹಾಕ್ಬೋದು.
ಅಲ್ಲ, ಈಗ ಪಕ್ಷೇತರ ಛೇ ಛೇ ಛೇ, ನಾನು ಇಲ್ಲಿಂದ ಮಾತಾಡೋಣ.
ರಾಜ್ಯಸಭೆಗೆ ಯಾಕೆ ಓಟ್ ಹಾಕ್ಬಾರ್ದು?
ಹಾಂ, ಅಲ್ಲ, ನಾನು ಕೇಳ್ತಾ ಇರೋದು
ಯಾಕೆ ಓಟ್ ಹಾಕ್ಬಾರ್ದು? ಹಾ, ಇವರಿಗೆ ಭಯ ಸ್ಟಾರ್ಟ್ ಆಗಿದೆ, ಎಲ್ಲರೂ ಇವ್ರು ಓಟ್ ಹಾಕ್ಬಿಡ್ತಾರೇನೋ ನರೇಂದ್ರ ಮೋದಿಗೋಸ್ಕರ ಅಂತ. ಅದಕ್ಕೆ ಈ ತರ ಮೊದಲೇ ಕಂಪ್ಲೇಂಟ್, ಮೊದಲೇ ಬೇಲ್ ತಗೊಂಡ್ಬಿಡ್ತಾರೆ.
ಏನಂತಾರೆ ಅದಕ್ಕೆ, ಈ ತರ ನಾವು ಮಾಡ್ಬಿಟ್ಟಿದೀವಿ, ಆಂಟಿಸಿಪೇಟ್ ಬೇಲ್ ಮೊದಲೇ ತಗೋತಾ ಇದ್ರು.
ಆಂಟಿಸಿಪೇಟರಿ.
ಇಲ್ಲ ಅಂದ್ರೆ ಅವ್ರದೇ ಗವರ್ಮೆಂಟ್ ಇದೆ, ಆ ಥರ ಕಂಪ್ಲೇಂಟ್ ಮಾಡಿ ನಾವು ತನಿಖೆ ಮಾಡ್ತೀವಿ ಅಂದ್ರೆ ಇಮಿಡಿಯೇಟ್ ಆಗಿ ಈ ತರ ನೋಡಿ, ಈ ತರ ಈ ತರ ಇದೆ, ಇದು ಇವ್ರದ್ದು ಪ್ರೂಫ್ ಕೊಡೋದಲ್ವಾ?
ಪಕ್ಷೇತರ ಶಾಸಕರು ಕಾಂತಿ ಶೆಟ್ಟಿಯವರೇ, ಪಕ್ಷೇತರ ಶಾಸಕರು ಸರ್ಕಾರದ ಜೊತೆಗೆ ಕೈ ಜೋಡಿಸಿದ್ದಾರೆ, ಅವರು ನಮ್ಮ ಜೊತೆಗಿದ್ದಾರೆ ಅನ್ನುವಂತಹ ಭರವಸೆ ಅವರಿಗಿದೆ. ನೀವು ಅವ್ರನ್ನ ಸೆಳೆಯುವ ಪ್ರಯತ್ನವನ್ನ ಮಾಡ್ತಾ ಇದ್ದೀರಿ ಅನ್ನೋದು ಅವರ ಆರೋಪ.
ಈ ಪಕ್ಷೇತರ ಶಾಸಕರ ಹತ್ರ ಮಾತಾಡಿದಾರೋ ಇಲ್ವಾ ನನಗೆ ಗೊತ್ತಿಲ್ಲ, ಅಥವಾ ಇವ್ರು ಏನ್ ಹೇಳ್ತಾರೆ
ಹಾ ಹಾ ಈಗ ಅವ್ರು ಹೇಳ್ತಿರೋದು ಅವ್ರನ್ನೇ.
ಓ, ಅಂದ್ರೆ ಕಾಂಗ್ರೆಸ್ ಶಾಸಕರ ಹತ್ರ ಮಾತಾಡಿದಾರೆ ಅಂತ ಒಪ್ಕೋತಾ ಇದ್ದಾರೆ
ನಮಗ್ ಗೊತ್ತಿಲ್ಲ. ನಾನು ಹೇಳುದು ನಮ್ಗೆ ಯಾರ ಹತ್ರ ಏನ್ ಮಾತಾಡಿದಾರೆ. ಈಗ ಅಲ್ಲಿ ಹೇಳುದು, ಒಂದು ಜನನಾಯಕರಾದವರು ಕಂಪ್ಲೇಂಟ್ ಮಾಡಿದಾರೆ ಅಂತ ಹೇಳಿದ್ರೆ ಗವರ್ಮೆಂಟ್ ಯಾರ್ದಿದೆ, ಯಾಕೆ ಕಂಪ್ಲೇಂಟ್ ಮಾಡಿ ಇಮಿಡಿಯೇಟ್ ಆಗಿ?
ನೋಡಿ, ಲತಾ ಮಲ್ಲಿಕಾರ್ಜುನ್ ಅವರು, ಪುಟ್ಟಸ್ವಾಮಿ ಗೌಡರು, ದರ್ಶನ್ ಪುಟ್ಟಣ್ಣಯ್ಯ ಇವರಿಗೆಲ್ಲರಿಗೂ ಕೂಡ ಕರೆ ಮಾಡಿದ್ದಾರೆ, ಮಾತನಾಡಿದ್ದಾರೆ, ಆಮಿಷ ಒಡ್ಡಿದ್ದಾರೆ, ಬೆದರಿಕೆ ಒಡ್ಡಿದ್ದಾರೆ ಅನ್ನುವ ಆರೋಪ.
ಜನಾರ್ದನ್ ರೆಡ್ಡಿ ಅವ್ರಿಗೆ.
ನೋಡಿ, ಬೆದರಿಕೆ ಆವಾಗಲೇ ಹೇಳಿದ್ರು, ಸೆಟಲ್ಮೆಂಟ್ ಏನದು
ಧಮ್ಕಿ.
ಧಮ್ಕಿ, ಇದೆಲ್ಲ ಅವರಿಗೆಲ್ಲ ಸರ್ವೇ ಸಾಮಾನ್ಯ ಕಾಂಗ್ರೆಸ್ ಅವರು, ಇವ್ರು ಹೊಸದೇನಲ್ಲ ಅದು. ಆವಾಗಲೇ ನಮ್ಮ ಕುಮಾರಣ್ಣವರು ಹೇಳಿದ್ರು, JDS ಅವರು ಕೂಡ ಹೇಳಿದ್ರು.
ಧಮಕಿ ಹಾಕಿಲ್ಲ, ಧಮಕಿ ಹಾಕಿಲ್ಲ. ಓಕೆ ಓಕೆ ಕಾಂತಿ ಶೆಟ್ಟಿ ಅವರೇ, ಧಮಕಿ ಹಾಕಿಲ್ಲ.
ನೋಡಿ, ಧಮ್ಕಿ ನಮಗ್ ಗೊತ್ತಿಲ್ಲ ಅದರ ಬಗ್ಗೆ. ನಾನು ಹೇಳೋದು ಇಷ್ಟೇ, ಇವ್ರು ಧಮಕಿ ಹಾಕಿದ್ರೆ ಪ್ರೂಫ್ ಇದ್ರೆ ಕೊಡ್ಬೇಕು. ನಾನು ಹೇಳೋದು ಇಷ್ಟೇ, ನಾವು ಸುಮ್ಮನೆ ಬಿಡಲ್ಲ.
ಓಕೆ, ಆಯ್ತು ಆಯ್ತು ಆಯ್ತು.
ಇದು ಸುಮ್ಮನೆ ಈ ನೀವು ಡಿಬೇಟ್ ಮಾಡಿದರೆ, ಇವತ್ತು ಒಳ್ಳೆ ಡಿಬೇಟ್ ಇಟ್ಟಿದ್ದೀರಾ, ಆ ಡಿಬೇಟ್ ಅದು ಕರೆಕ್ಟ್ ಆಗಿ ಪರಿಪೂರ್ಣ ಆಗ್ಬೇಕಂದ್ರೆ ನೀವು ಫೋನ್ ಮಾಡ್ಬಿಟ್ಟು ಯಾರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅವರಿಗೆ ನೀವು ಹೇಳ್ಬೇಕು, ಅವರು ಪ್ರೂಫ್ ಇರೋದನ್ನು ಕೊಡ್ಬೇಕು.
Yes, done. Okay okay okay
ನೋಡಿ
ಸುಮ್ ಸುಮ್ನೆ ಆಪಾದನೆ ಮಾಡಿದ್ರಲ್ಲಿ ಅರ್ಥ ಇಲ್ಲ,
okay Kanti Shetty ಅವರೇ, ಓಕೆ ಓಕೆ ಓಕೆ
ಹರೀಶ್,
ಅರ್ಥ ಇಲ್ಲ.
ಕಾಂತಿ ಶೆಟ್ಟಿ ಅವರೇ, ರಘು ದೊಡ್ಡವ್ರೆ ರೀ, ಒಂದು ನಿಮಿಷ.
ಸುಮ್ ಸುಮ್ನೆ ಆಪಾದನೆ ಮಾಡಬೇಡಿ.
ಹರೀಶ್.
ಗವರ್ಮೆಂಟ್ ನಿಮ್ದೇ ಇದೆ, ಮಾತೆತ್ತಿದ್ರೆ ನಾವು ತನಿಖೆ ಮಾಡ್ತೀವಿ, ತನಿಖೆ ಮಾಡ್ತೀವಿ, ಈ ತರ ನೀವು ಡಂಗುರ ಸಾರಿಸಬೇಡಿ, ನುಡಿದಂತೆ ನಡೆದಿದೀವಿ ಅಂತ ಹೇಳಿತಾರಲ್ಲ ಇದು.
ಹಾಂ, ಕಾಂತಿ ಶೆಟ್ಟಿ ಅವರೇ, ಆಯ್ತು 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 ಆಯ್ತು, ಓಕೆ ಓಕೆ.
ನಾವು ಸುಮ್ನೆ ಬಿಡಲ್ಲ, ದಯವಿಟ್ಟು ಅದು ಏನು ಅಂತ ತಿಳ್ಕೊ.